kannada baiygula odu ಪುಸ್ತಕದ 13ನೇ ಅಧ್ಯಾಯ, ಬೈಯುವಿಕೆಗೆ ಸಂಬಂಧಪಟ್ಟ ಇನ್ನಿತರ ಸಂಗತಿಗಳು. ಬೈಯುವಿಕೆಯ ಪ್ರಸಂಗಗಳಲ್ಲಿ ಬೈಯುತ್ತಿರುವ ವ್ಯಕ್ತಿಯು ಬೈಗುಳ ನುಡಿಗಳ ಮೂಲಕ ಮಾತಿನ ಹಲ್ಲೆಯನ್ನು ಮಾಡುತ್ತಿದ್ದಂತೆಯೇ ಇನ್ನೂ ಹೆಚ್ಚಿನ ಭಾವೋದ್ರೇಕಕ್ಕೆ ಒಳಗಾಗಿ ಕೆಲವೊಮ್ಮೆ ಬೈಸಿಕೊಳ್ಳುತ್ತಿರುವ ವ್ಯಕ್ತಿಯ ಮುಖದ ಮೇಲೆ ಹೊಡೆಯುವುದಕ್ಕೆ ಇಲ್ಲವೇ ಮೈ ಮೇಲೆ ಹಲ್ಲೆ ಮಾಡುವುದಕ್ಕೆ ತೊಡಗುತ್ತಾನೆ ಇಲ್ಲವೇ ತೊಡಗುತ್ತಾಳೆ. ಇದಕ್ಕೆ ಕಾರಣವೇನೆಂದರೆ ಬೈಸಿಕೊಳ್ಳುತ್ತಿರುವ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ತನ್ನ ಇಚ್ಛೆಗೆ ತಕ್ಕಂತೆ ನಡೆದುಕೊಳ್ಳುವಂತೆ ಮಾಡುವುದೇ ಆಗಿರುತ್ತದೆ. ಕುಟುಂಬದ ನೆಲೆ, ದುಡಿಮೆಯ ನೆಲೆ ಮತ್ತು ಸಾರ್ವಜನಿಕ ನೆಲೆಗಳಲ್ಲಿ ಬೈಯುವ ಮತ್ತು ಹೊಡೆಯುವ ಪ್ರಸಂಗಗಳಲ್ಲಿ ಭಾಗಿಯಾದವರಲ್ಲಿ ಈ ಎರಡು ರೀತಿಯಲ್ಲಿಯೂ ಹಲ್ಲೆ ನಡೆಸುವ ವ್ಯಕ್ತಿಯು ವಯಸ್ಸಿನಲ್ಲಿ ಹಿರಿಯವನಾಗಿಯೋ, ಮೈಬಲದಲ್ಲಿ ಹೆಚ್ಚಿನ ಶಕ್ತಿಯುಳ್ಳವನಾಗಿಯೋ, ಸಂಪತ್ತಿನಲ್ಲಿ ಇಲ್ಲವೇ ಅಧಿಕಾರದಲ್ಲಿ ದೊಡ್ಡವನಾಗಿಯೋ ಇರುತ್ತಾನೆ. ಗಂಡಸು ಮೇಲುಗೈ ಆಗಿ ಹೆಂಗಸು ಅಡಿಯಾಳಾಗಿರುವ ಕುಟುಂಬ ವ್ಯವಸ್ಥೆಯಲ್ಲಿ ಗಂಡಸು ಹೆಂಗಸಿನ ಮೇಲೆ ಮಾತಿನ ಮತ್ತು ದೇಹದ ಹಲ್ಲೆಯನ್ನು ಜೊತೆ ಜೊತೆಯಲ್ಲಿ ಮಾಡುವುದು ಕಂಡುಬರುತ್ತದೆ. ಮಧ್ಯಮ ಕೆಳವರ್ಗ ಮತ್ತು ಕೆಳವರ್ಗಕ್ಕೆ ಸೇರಿದ ಕುಟುಂಬಗಳಲ್ಲಿ ಈ ಎರಡು ಬಗೆಯ ಹಲ್ಲೆಗಳು ಸಾಮಾನ್ಯವಾಗಿ ಕಂಡುಬರುತ್ತವೆ. ಆದರೆ ಮೇಲುವರ್ಗ ಮತ್ತು ಮಧ್ಯಮ ವರ್ಗಕ್ಕೆ ಸೇರಿದ ಕುಟುಂಬಗಳಲ್ಲಿ ಇಂತಹ ಹಲ್ಲೆಗಳು ನಡೆಯತೊಡಗಿದರೆ ವ್ಯಕ್ತಿಗಳ ನಡುವಣ ಸಂಬಂಧವು ಸ್ವಲ್ಪ ಕಾಲಾನಂತರ ಶಾಶ್ವತವಾಗಿ ಮುರಿದು ಬೀಳುತ್ತದೆ. ಅಂದರೆ ಬೈಯುವ ಮತ್ತು ಹೊಡೆಯುವ ವ್ಯಕ್ತಿಯ ಜೊತೆಯ ಸಂಬಂಧವನ್ನು ಬೈಸಿಕೊಳ್ಳುವ ಮತ್ತು ಹೊಡೆಯಿಸಿಕೊಳ್ಳುವ ವ್ಯಕ್ತಿಯು ಕಡಿದುಕೊಳ್ಳುತ್ತಾನೆ ಇಲ್ಲವೇ ಕಡಿದುಕೊಳ್ಳುತ್ತಾಳೆ. ಇತರೆ ನುಡಿ ಸಮುದಾಯಗಳಿಂದ ಕನ್ನಡಕ್ಕೆ ಬಂದಿರುವ ಬೈಗುಳಗಳು. ಕನ್ನಡ ನುಡಿ ಸಮುದಾಯದಲ್ಲಿ ಬಳಕೆಯಾಗುತ್ತಿರುವ ಆರೋಪದ ಬೈಗುಳಗಳಲ್ಲಿ ಇತರ ಭಾಷೆಗಳಿಂದ ಬಂದಿರುವ ಅನೇಕ ಪದಗಳು ಬಳಕೆಯಲ್ಲಿವೆ. ಚರಿತ್ರೆಯ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಕನ್ನಡಿಗರು ಇತರ ಭಾಷಿಕರೊಡನೆ ಪಡೆದ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸಂಬಂಧಗಳಿಂದಾಗಿ ಇತರ ನುಡಿಯ ನೂರಾರು ಪದಗಳು ಕನ್ನಡ ನುಡಿಯಲ್ಲಿ ಬೆರೆತು ಹೋಗಿವೆ. ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಬೈಗುಳಗಳು: pauper, rowdy, crack, ಕಂತ್ರಿ, ಲೋಫರ್, 420. ಅರಾಬಿಕ್ ಮತ್ತು ಪರ್ಷಿಯನ್ ಭಾಷೆಗಳಿಂದ ಅಡ್ಕಸ್ವಿ, ಕದೀಮ, ದಗಾಕೋರ, ಬದ್ಮಾಶ್, ನಾಮರ್ದ, ಬೇವಕೂಫ್, ನಮ್ಮಕ್ ಹರಾಮ್, ಪಜಾರಿ, ಬೇವರ್ಸಿ. ಮರಾಠಿ, ಹಿಂದಿ ಮತ್ತು ಉರ್ದು ಭಾಷೆಗಳಿಂದ ಉಡಾಳ, ಕಂಜೂಷ್, ಡೋಂಗಿ, ಪುಡಾರಿ, ಚಿನಾಲ್, ಲಫಂಗ, ಲುಚ್ಚ, ಗಬ್ರು, ಕಚಡ, ಬಕ್ರ. ಸಂಸ್ಕೃತ ಭಾಷೆಯಿಂದ ಆಷಾಢಭೂತಿ, ಋಣಪಾತ್ಕ, ದಂಡಪಿಂಡ, ದ್ರಾಬೆ, ಅಯೋಗ್ಯ, ಮೂರ್ಖ, ಪಾಪಿಷ್ಟ. ಕನ್ನಡ ಬಯ್ಗುಳ ಓದು ಪುಸ್ತಕದ 14ನೆಯ ಅಧ್ಯಾಯ, ಬೈಗುಳ ಓದಿನ ಮುಂದುವರಿಕೆ. ಇದುವರೆಗೆ ನಾನು ಬೈಯುವಿಕೆಗೆ ಸಂಬಂಧಪಟ್ಟಂತೆ ಮತ್ತು ಬೈಗುಳದ ನುಡಿ ಸಾಮಗ್ರಿಗಳ ಬಗ್ಗೆ ಹೇಳಿರುವ ಸಂಗತಿಗಳನ್ನು ಓದುತ್ತಿರುವ ಓದುಗರಿಗೆ ತಮ್ಮ ಜೀವನದಲ್ಲಿ ತಾವು ಬೈದಿರುವ, ಇತರರಿಂದ ಬೈಯಿಸಿಕೊಂಡಿರುವ ಮತ್ತು ಇತರರು ಬೈದಾಡಿಕೊಳ್ಳುತ್ತಿದ್ದ ಪ್ರಸಂಗಗಳಲ್ಲಿ ಭಾಗಿಯಾಗಿದ್ದ ನೆನಪುಗಳು ಮರುಕಳಿಸುತ್ತಿರಬಹುದು. ಬೈಗುಳಕ್ಕೆ ಸಂಬಂಧಪಟ್ಟ ಇನ್ನೂ ಎಷ್ಟೋ ಸಂಗತಿಗಳನ್ನು ನಾನು ಹೇಳಿಲ್ಲ ಎಂದು ಅನ್ನಿಸಬಹುದು. ನಿಮ್ಮ ಅನಿಸಿಕೆ ಸರಿ. ಬೈಗುಳಕ್ಕೆ ಸಂಬಂಧಿಸಿದ ಎಲ್ಲ ಸಂಗತಿಗಳನ್ನು ನಾನು ಹೇಳುವುದಕ್ಕೆ ಆಗಿಲ್ಲ, ಆಗುವುದೂ ಇಲ್ಲ. ಏಕೆಂದರೆ ಬೈಗುಳದ ವ್ಯಾಪ್ತಿ ದೊಡ್ಡದು. ಇದು ನಮ್ಮೆಲ್ಲರ ಜೀವನದ ಮಾತುಕತೆಯಲ್ಲಿ ಹಾಸುಹೊಕ್ಕಾಗಿದೆ. ಬೈಗುಳದ ಪದ ಸಂಪತ್ತು, ಬೈಯುವಿಕೆಯ ಸನ್ನಿವೇಶ ಮತ್ತು ಸಂದರ್ಭಗಳು ಹಾಗೂ ಬೈಯುವಿಕೆಯಲ್ಲಿ ಭಾಗಿಗಳಾಗುವ ವ್ಯಕ್ತಿಗಳ ಸಾಮಾಜಿಕ ವ್ಯಕ್ತಿತ್ವ ಬೇರೆ ಬೇರೆ ಬಗೆಗಳಲ್ಲಿವೆ. ನುಡಿ ಸಮುದಾಯಕ್ಕೆ ಸಂಬಂಧಪಟ್ಟ ಸಾಮಾಜಿಕ ಚರಿತ್ರೆ ಮತ್ತು ಸಾಂಸ್ಕೃತಿಕ ಆಚರಣೆಯ ಸಂಗತಿಗಳಿಂದ ಬೈಗುಳದ ನುಡಿ ಸಾಮಗ್ರಿಗಳು ರೂಪುಗೊಂಡಿವೆ. ಇವನ್ನೆಲ್ಲ ಒಟ್ಟಾರೆಯಾಗಿ ಗಮನಿಸಿ ಒಮ್ಮೆ ಒರೆಹಚ್ಚಿ ನೋಡಿದರೆ, ಬೊಯ್ಯುವಿಕೆ ಎಂಬುದು ಕೇವಲ ಭಾವೋದ್ವೇಗದ ಸನ್ನಿವೇಶಗಳಲ್ಲಿ ಮಾತ್ರ ಆಡುವ ನುಡಿಯಲ್ಲ, ಇಲ್ಲವೇ ಅರ್ಥವಿಲ್ಲದ ಕಿರುಚಾಟದ ಮಾತಿನ ವರ್ತನೆಯಲ್ಲ. ಬೊಯ್ಯುವಿಕೆಗೆ ಒಂದು ಉದ್ದೇಶವಿದೆ. ಬೈಗುಳದ ನುಡಿ ಸಾಮಗ್ರಿಗಳಿಗೆ ಇತರ ನುಡಿಗಳಿಗೆ ಇರುವಂತೆಯೇ ಅರ್ಥವಿದೆ. ಬೊಯ್ಯುವಿಕೆಯು ಎಲ್ಲ ವ್ಯಕ್ತಿಗಳಲ್ಲಿಯೂ ಸಾಮಾನ್ಯವಾಗಿ ಕಂಡುಬರುವ ಒಂದು ಬಗೆಯ ಸಾಮಾಜಿಕ ವರ್ತನೆಯಾಗಿದೆ. ಮಾತಿನ ಎಲ್ಲ ಸನ್ನಿವೇಶಗಳಲ್ಲಿಯೂ ಬೊಯ್ಯುವಿಕೆಯು ಹಾನಿಕಾರಕವಾಗಿರುವುದಿಲ್ಲ.
ಬೈಯುವಿಕೆಯನ್ನು ವ್ಯಕ್ತಿಗಳನ್ನು ಹತೋಟಿಯಲ್ಲಿಡಲು ಇಲ್ಲವೇ ಘಾಸಿಗೊಳಿಸಲು ಒಂದು ಆಯುಧವನ್ನಾಗಿ ಬಳಸಲಾಗುತ್ತದೆ. ಬೈಯುವಿಕೆಯು ಕೆಲವು ಬಗೆಯ ಸನ್ನಿವೇಶಗಳಲ್ಲಿ ಮತ್ತು ಕೆಲವು ನೆಲೆಗಳಲ್ಲಿ ಅಪಾಯಕಾರಿಯಾದ ಆಯುಧವಾಗುತ್ತದೆ, ಇಲ್ಲವೇ ಉದ್ದೇಶಿತ ಕಾರ್ಯಸಾಧನೆಯ ಉಪಕರಣವಾಗುತ್ತದೆ ಎಂಬುದು ಮನವರಿಕೆಯಾಗುತ್ತದೆ. ಕರ್ನಾಟಕದ ಉದ್ದಗಲದಲ್ಲಿನ ಪ್ರಾದೇಶಿಕ ಮತ್ತು ಸಾಮಾಜಿಕ ಒಳನುಡಿಗಳಲ್ಲಿ ಬಳಕೆಯಾಗುತ್ತಿರುವ ಬೈಗುಳದ ನುಡಿ ಸಾಮಗ್ರಿಗಳನ್ನು ಸಂಗ್ರಹಿಸಿ ಬೈಗುಳದ ಪದಗಳ ಮತ್ತು ನುಡಿಗಟ್ಟುಗಳ ತಿರುಳನ್ನು ಅವನ್ನು ಬಳಸುತ್ತಿರುವ ಜನಸಮುದಾಯಗಳಿಂದಲೇ ಕೇಳಿ ತಿಳಿದು ವಿವರಿಸಿಕೊಳ್ಳುವ ಕೆಲಸ ನಡೆಯಬೇಕಾಗಿದೆ. ಆರೋಪದ ಬೈಗುಳದ ನೆಲೆಯಲ್ಲಿ ಹೊಸ ಹೊಸ ಬೈಗುಳ ಪದಗಳು ಬಂದು ಸೇರುತ್ತಿವೆ. ಕಾಮದ ನಂಟಿನ ಬೈಗುಳಗಳು ಬೇರೆ ಬೇರೆ ಬಗೆಗಳಲ್ಲಿ ಸಂಯೋಜನೆಗೊಳ್ಳುತ್ತಿವೆ. ಶಾಪರೂಪದ ಬೈಗುಳಗಳಲ್ಲಿ ಕೆಲವು ಬಳಕೆಯಿಂದ ಮರೆಯಾಗುತ್ತಿವೆ. ಏಕೆಂದರೆ ದುಡಿಮೆಯನ್ನು ಅರಸಿಕೊಂಡು ಹಳ್ಳಿಗಾಡಿನಿಂದ ಪಟ್ಟಣಗಳಿಗೆ ವಲಸೆ ಬಂದ ಯುವ ತಲೆಮಾರಿನ ಜನಕ್ಕೆ ಹಳೆಯ ತಲೆಮಾರಿನ ಜನರ ಸಂಪರ್ಕ ಕಡಿಮೆಯಾದಂತೆಲ್ಲ ಶಾಪರೂಪದ ಬೈಗುಳಗಳನ್ನು ಕೇಳುವ ಅವಕಾಶ ಕಡಿಮೆಯಾಗುತ್ತದೆ. ಹಳೆಯ ತಲೆಮಾರಿನ ಜನರು ಕಣ್ಮರೆಯಾದಂತೆಲ್ಲ ಶಾಪರೂಪದ ಬೈಗುಳಗಳಲ್ಲಿ ಹಲವು ಅಳಿಯುತ್ತವೆ. ಶಾಪರೂಪದ ಬೈಗುಳಗಳಲ್ಲಿ ಹುಟ್ಟು, ಮದುವೆ, ಸಾವಿಗೆ ಸಂಬಂಧಪಟ್ಟ ಅನೇಕ ಬಗೆಯ ಆಚರಣೆಯ ನುಡಿಗಟ್ಟುಗಳಿವೆ. ಈ ಆಚರಣೆಯ ಸ್ವರೂಪವನ್ನು ನಾವು ಹಳೆಯ ತಲೆಮಾರಿನ ಜನರಿಂದಲೇ ಕೇಳಿ ತಿಳಿದುಕೊಳ್ಳಬೇಕಾಗಿದೆ. ಏಕೆಂದರೆ ಕಾಲ ಉರುಳಿದಂತೆಲ್ಲ ಆಚರಣೆಗಳ ರೀತಿಯಲ್ಲಿಯೂ ಹಲವಾರು ಬದಲಾವಣೆಗಳು ಆಗುತ್ತಿರುತ್ತವೆ ಹಾಗೂ ಕೆಲವು ಆಚರಣೆಗಳು ಬಳಕೆಯಿಂದ ತಪ್ಪಿ ಹೋಗುತ್ತವೆ. ಬೈಗುಳದ ನುಡಿ ಸಾಮಗ್ರಿಗಳಿಗೆ ಟಿಪ್ಪಣಿಯನ್ನು ಬರೆದು ನಾನು ಈ ಮೊದಲು ಬರೆದು ಪ್ರಕಟಿಸಿದ್ದ ಬೈಗುಳ ಎಂಬ ಹೆಸರಿನ ಹೊತ್ತಗೆಗೆ ಗುರುಗಳಾದ KV Narayana ಅವರು ಮುನ್ನುಡಿಯನ್ನು ಬರೆದಾಗ ಹೇಳಿರುವ ಕೆಲವು ಮಾತುಗಳನ್ನು ಇಲ್ಲಿ ಮತ್ತೊಮ್ಮೆ ದಾಖಲಿಸುತ್ತೇನೆ. ಬೈಗುಳಗಳು ಬರಹ ರೂಪದಲ್ಲಿ ಕತೆ ಕಾದಂಬರಿಗಳನ್ನು ಬಿಟ್ಟರೆ ಬೇರೆ ಕಡೆಗಳಲ್ಲಿ ಕಾಣಸಿಗುವುದಿಲ್ಲ. ಇವು ನಮ್ಮ ನುಡಿಯಲ್ಲಿ ಬಳಕೆಯಲ್ಲಿದ್ದು ಈಗ ಕಳೆದು ಹೋಗಿರುವ ಪದಗಳನ್ನು ನಮ್ಮ ನಡಾವಳಿಗಳಲ್ಲಿ ಬಳಕೆಯಲ್ಲಿದ್ದ ಆದರೆ ಈಗ ಮರೆಯಾಗಿರುವ ಹಲವಾರು ಸಂಗತಿಗಳನ್ನು ಅಡಗಿಸಿ ಇಟ್ಟುಕೊಂಡಿರುತ್ತವೆ. ಹಾಗಾಗಿ ಇವುಗಳನ್ನು ಕೂಡಿಟ್ಟು ಅರಿಯಲು ತೊಡಗಬೇಕಾಗುತ್ತದೆ. ಬೈಗುಳಗಳ ಓದು ಇನ್ನೂ ಹೆಚ್ಚಾಗಿ ಆಗಬೇಕಿದೆ. ಸಿಪಿ ನಾಗರಾಜ ಅವರ ಕೆಲಸವನ್ನು ಅವರ ಜೊತೆ ಸೇರಿ ಬೇರೆಯವರೂ ಕೂಡ ಮುಂದುವರಿಸಬೇಕಿದೆ.
ಮಾನ್ಯರೇ, ಇದುವರೆಗೆ 20 ಕಂತುಗಳಲ್ಲಿ ಪ್ರಕಟಗೊಂಡ ಕನ್ನಡ ಬಯ್ಗುಳ ಓದು ಇಂದಿಗೆ ಮುಕ್ತಾಯಗೊಂಡಿತು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.